ಇನ್ನು uttara kannada ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ Anjali Nimbalkar ಕೂಡ ಅಬ್ಬರಿಸಿದ್ದಾರೆ. ಕಾರವಾರದಲ್ಲಿ ಬೃಹತ್ ಬೈಕ್ ರ್ಯಾಲಿ ಮೂಲಕ ಅಂಜಲಿ ಶಕ್ತಿ ಪ್ರದರ್ಶನವನ್ನ ತೋರಿಸಿದ್ದಾರೆ. ಸ್ಥಳೀಯ ಶಾಸಕ Satish Sail ಮುಂದಾಳತ್ವದಲ್ಲಿ ಬೈಕ್ ರ್ಯಾಲಿ ಕೂಡ ನಡೆದಿದೆ. ನಿನ್ನೆ ಕುಮಟಾದಲ್ಲಿ ಫಿಶ್ ಮಾರುಕಟ್ಟೆಗೆ ಹೋಗಿ ಮಹಿಳೆಯರ ಜೊತೆ ಮಾತನಾಡಿದ್ರು. ಇವತ್ತು ಬೈಕ್ ರ್ಯಾಲಿಯ ಮೂಲಕ ಜನರ ಮನಸ್ಸನ್ನ ಸೆಳೆದಿದ್ದಾರೆ. ಮಿತ್ರ ಸಮಾಜ ಮೈದಾನದಿಂದ ನಗರದ ಹಲವೆಡೆ ಬೃಹತ್ ಬೈಕ್ ರ್ಯಾಲಿಯನ್ನ ನಡೆಸಿದ್ದಾರೆ. ಬೈಕ್ ರ್ಯಾಲಿಯಲ್ಲಿ ಸಾವಿರಾರು ಮಂದಿ ಕೈ ಕಾರ್ಯಕರ್ತರು ಭಾಗಿಯಾಗಿ Anjali Nimbalkar ಅವರಿಗೆ ಸಾಥನ್ನ ಕೊಟ್ಟಿದ್ದಾರೆ. Anjali Nimbalkar ಈಗ ಹೋದಲ್ಲಿ ಬಂದಲ್ಲಿ ಒಳ್ಳೆಯ ರೆಸ್ಪಾನ್ಸ್ ಸಿಗ್ತಾ ಇದೆ. ಮಾರುಕಟ್ಟೆ ಇರ್ಬೋದು, ಕ್ಷೇತ್ರಗಳಲ್ಲಿ ಇರ್ಬೋದು, ಹಳ್ಳಿ ಹಳ್ಳಿಗಳಲ್ಲೂ ಕೂಡ ಭೇಟಿ ಕೊಟ್ಟು ಕಟ್ಟೆಯಲ್ಲಿ ಕೂತು ಮಹಿಳೆಯರ ಜೊತೆ ಮಾತನಾಡಿ ಮತಯಾಚನೆಯನ್ನ ಮಾಡ್ತಾ ಇದ್ದಾರೆ. ಇತ್ತ ಮಿತ್ರ ಸಮಾಜ ಮೈದಾನದಿಂದ ನಗರದ ಹಲವೆಡೆ ಬೈಕ್ ರ್ಯಾಲಿಯನ್ನು ಕೂಡ ಮಾಡಿದ್ದಾರೆ. ಈ ಬೈಕ್ ರ್ಯಾಲಿಯಲ್ಲಿ ಕಾಂಗ್ರೆಸ್ನ ಅನೇಕ ಕಾರ್ಯಕರ್ತರು ಭಾಗಿಯಾಗಿದ್ದಾರೆ. ಸ್ಥಳೀಯ ಶಾಸಕ Satish Sail ಕೂಡ ಈ ಒಂದು ಬೈಕ್ ರ್ಯಾಲಿಯಲ್ಲಿ ಮುಂದಾಳತ್ವದಲ್ಲಿ ಕಾಣಿಸಿಕೊಂಡಿದ್ದಾರೆ.
Anjali Nimbalkar ಅವರಿಗೆ, Anjali Nimbalkar ಅವರಿಗೆ, ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ, Anjali Nimbalkar ಅವರಿಗೆ, Anjali Nimbalkar ಅವರಿಗೆ, Anjali Nimbalkar ಅವರಿಗೆ, ಡಾಕ್ಟರ್ Anjali Nimbalkar ಅವರಿಗೆ ಕಾಂಗ್ರೆಸ್ ಒಂದೇ ಒಂದೇ Anjali Nimbalkar ಅವರಿಗೆ. ಯಾರಿಗೆ ನಮ್ಮ ಮತ? ಯಾರಿಗೆ ನಮ್ಮ ಮತ? ಯಾರಿಗೆ ನಮ್ಮ ಮತ? ಯಾರಿಗೆ? ಒಂದೇ ಒಂದೇ Anjali Nimbalkar ಅವರಿಗೆ, Anjali Nimbalkar ಅವರಿಗೆ. ಹೋಗ್ಬೇಡಿ ಪ್ಲೀಸ್, ದಯವಿಟ್ಟು ಯಾರಿಗೂ ತೊಂದರೆ ಕೊಡಬಾರ್ದು. ಆ ರೀತಿಯಲ್ಲಿ ಒಬ್ಬರಿಂದ ಒಂದು ಬರಬೇಕು ದಯವಿಟ್ಟು. ಬೈಕ್ನವರೆಲ್ಲರೂ ಮೇಡಮ್ ಗಾಡಿ ಮುಂದೆ ಮತ್ತೆ Satish Sail ಸಾಹೇಬ್ ಒಟ್ಟಿಗೆ ಇರ್ತಾರೆ, ಆದ್ರೆ ಹಿಂದೆ ಎಲ್ಲರ ಗಾಡಿನೂ ಇರಬೇಕು ದಯವಿಟ್ಟು. ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ Anjali Nimbalkar ಅವರಿಗೆ, ಡಾಕ್ಟರ್ Anjali Nimbalkar ಅವರಿಗೆ, ಡಾಕ್ಟರ್ Anjali Nimbalkar ಅವರಿಗೆ ಒಂದೇ ಒಂದೇ ಜೈ ಶ್ರೀರಾಮ್, ಒಂದೇ ಒಂದೇ. ನಿಮ್ಮ ಮತ ಯಾರಿಗೆ? ನಿಮ್ಮ ಮತ ಯಾರಿಗೆ? ನಿಮ್ಮ ಮತ ಯಾರಿಗೆ? ಆಯ್ಲರ ಆಯ್ಲ, ಆಯ್ಲರ ಆಯ್ಲ, ಆಯ್ಲರ ಆಯ್ಲ, ಆಯ್ಲರ ಆಯ್ಲ, ಆಯ್ಲರ ಆಯ್ಲ. ಜೈ ಶ್ರೀರಾಮ್, ಒಂದೇ.
ಉತ್ತರ ಕನ್ನಡಕ್ಕೆ ಕಾಂಗ್ರೆಸ್, ಉತ್ತರ ಕನ್ನಡಕ್ಕೆ ಕಾಂಗ್ರೆಸ್, ಉತ್ತರ ಕನ್ನಡದ ಅಭಿವೃದ್ಧಿಗೆ ಡಾಕ್ಟರ್ ಅಂಜಲಿ. ಇಟ್ಟ ಹೆಜ್ಜೆ ಹಿಂದಿಟ್ಟವರಲ್ಲ, ಕೊಟ್ಟ ಮಾತಿಗೆ ಎಂದು ತಪ್ಪಿಲ್ಲ, ಅನ್ಯಾಯವ ಎಂದು ಸಹಿಸಲ್ಲ, ನಂಬಿದ ಜನರನ್ನು ಎಂದು ಮರೆತಿಲ್ಲ. ನಮ್ಮ ಉತ್ತರ ಕನ್ನಡದ ಭರವಸೆ ಬದಲಾಗಲಿದೆ ಈ ನೆಲದ ಚರಿತ್ರೆ.
ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ. बोलो भारत माता की, बोलो भारत माता की। वंदे वंदे। Satish Sail ಅವರಿಗೆ, Satish Sail ಅವರಿಗೆ, Satish Sail ಅವರಿಗೆ, Satish Sail ಅವರಿಗೆ, ಕಾಂಗ್ರೆಸ್ ಪಕ್ಷಕ್ಕೆ.
Anjali Nimbalkar ಅವರಿಗೆ, Anjali Nimbalkar ಅವರಿಗೆ.
ಡಾಕ್ಟರ್ ಅಂಜಲಿ, ಉತ್ತರ ಕನ್ನಡಕ್ಕೆ ಕಾಂಗ್ರೆಸ್, ಉತ್ತರ ಕನ್ನಡಕ್ಕೆ ಕಾಂಗ್ರೆಸ್, ಉತ್ತರ ಕನ್ನಡದ ಅಭಿವೃದ್ಧಿಗೆ ಡಾಕ್ಟರ್ ಅಂಜಲಿ.
ಒಂದೇ ಒಂದೇ. Anjali Nimbalkar ಅವರಿಗೆ. ಯಾರಿಗೆ ನಮ್ಮ ಮತ? ಯಾರಿಗೆ ನಮ್ಮ ಮತ? ಯಾರಿಗೆ ನಮ್ಮ ಮತ? ಯಾರಿಗೆ? ಒಂದೇ ಒಂದೇ. Anjali Nimbalkar ಅವರಿಗೆ, Anjali Nimbalkar ಅವರಿಗೆ. ಹೋಗ್ಬೇಡಿ ಪ್ಲೀಸ್, ದಯವಿಟ್ಟು ಯಾರಿಗೂ ತೊಂದರೆ ಕೊಡಬಾರ್ದು ಆ ರೀತಿಯಲ್ಲಿ.